ಜೈಲು ಹಾಕಿಯಾಗಿದ್ದಂತ DK Shivakumar ಅವರು ಇವತ್ತು ಬೆಂಗಳೂರಿಗೆ ಕಾಲಿಡ್ತಾ ಇದ್ದಾರೆ. ಸೊ ಹೀಗಾಗಿ DK Shivakumar ಅವರನ್ನ welcome ಮಾಡ್ಕೊಳ್ಳಿಕ್ಕೋಸ್ಕರ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಬಂದು ಜಮಾಯಿಸಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರನ್ನ ಕೂಡ ಕರೆಸಲಾಗಿರುವಂತದ್ದು ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ. DK Shivakumar ಅವರು ಆಗಮಿಸ್ತಾ ಇದ್ದಾರೆ. ಸೊ ಹೀಗಾಗಿ ಅವರ ಅಭಿಮಾನಿಗಳೆಲ್ಲರೂ ಕೂಡ ಸೇರಿರುವಂತದ್ದು. ಅವರ ಪರಮಾಪ್ತೆ ಆಗಿರುವಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಅಲ್ಲೇ ಇದ್ದಾರೆ. ಅವರ ಜೊತೆ ಜೊತೆಗೆ ಸಾಕಷ್ಟು ಸಂಖ್ಯೆಯಲ್ಲಿ ಗಣ್ಯರು ಕೂಡ DK Shivakumar ಅವರನ್ನ welcome ಮಾಡ್ಕೊಳ್ಳಿಕ್ಕೋಸ್ಕರ ಅಲ್ಲಿ ಜಮಾಯಿಸಿದ್ದಾರೆ. DK Shivakumar ಅವರಿಗೋಸ್ಕರ ಕಾತುರದಿಂದ ಕಾಯ್ತಾ ಇದ್ದಾರೆ DK Shivakumar ಅವರ ಅಭಿಮಾನಿಗಳು. ಇಲ್ಲಿ ಕೆಲವರನ್ನ ಮಾತ್ರ, ಅಂದ್ರೆ ಸ್ವಲ್ಪ ಜನರನ್ನ ಮಾತ್ರ ಏರ್ಪೋರ್ಟ್ ನ ಒಳಗಡೆ ಬಿಡಲಾಗಿರುವಂತದ್ದು. ಅಲ್ಲೂ ಕೂಡ ಸಾಕಷ್ಟು ಭದ್ರತೆಯನ್ನ ನೀಡಲಾಗಿದೆ. DK Shivakumar ಅವರು ಆಗಮಿಸ್ತಾ ಇದ್ದಾರೆ. ಸೊ ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಏರ್ಪೋರ್ಟ್ ಬಳಿನೇ ಜನ ಸೇರಿದ್ದಾರೆ. ಇನ್ನು ಒಂದ್ ಕಡೆ ಅಲ್ಲೇ ಏರ್ಪೋರ್ಟ್ ನ ಸ್ವಲ್ಪ ಮುಂದೆ ಹೋದ್ರೆ ಸಾದರಹಳ್ಳಿ ಗೇಟ್ ಇದೆ, ಅಲ್ಲೂ ಕೂಡ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಈಗ ಆಲ್ರೆಡಿ ಅಲ್ಲೂ ಒಂದು ವೇದಿಕೆಯನ್ನ ಸಿದ್ಧಪಡಿಸಲಾಗಿರುವಂತದ್ದು. ಅಲ್ಲಿ DK Shivakumar ಅವರು ಮಾತನಾಡುವಂತ ಸಾಧ್ಯತೆ ಇದೆ. ಅದಾದ್ಮೇಲೆ ಅಲ್ಲಿಂದ ಮೆರವಣಿಗೆ ಸಾಗುತ್ತೆ. ಅಲ್ಲಿಂದ ಮೆರವಣಿಗೆ ಸೀದಾ ಕೆಪಿಸಿಸಿ ಕಚೇರಿಯವರೆಗೂ ಹೋಗಲಿರುವಂತದ್ದು. ಕೆಪಿಸಿಸಿ ಕಚೇರಿಯವರೆಗೂ ಮೆರವಣಿಗೆ ಹೋಗಾದ್ಮೇಲೆ ಅಲ್ಲಿ ಸುದ್ದಿಗೋಷ್ಠಿಯನ್ನ DK Shivakumar ಅವರು ಮಾಡಲಿದ್ದಾರೆ. ಯಾರ ವಿರುದ್ಧ ಪ್ರತೀಕಾರವನ್ನ ತೀರಿಸ್ಕೊಳ್ತಾರೆ, ಯಾರ ವಿರುದ್ಧ ವಾಗ್ದಾಳಿಯನ್ನ ಮಾಡ್ತಾರೆ, ಇದೆಲ್ಲವೂ ಕೂಡ ಸಾಕಷ್ಟು ಕುತೂಹಲಕ್ಕೆ ಎಡೆಮಾಡಿಕೊಟ್ಟಿರುವಂತದ್ದು. DK Shivakumar ಅವರು ಯಾರ ಬಣ್ಣವನ್ನ ಬಯಲು ಮಾಡ್ತಾರೆ ಇವತ್ತು ಅನ್ನೋದನ್ನ ಕಾದ್ ನೋಡ್ಬೇಕು. ಯಾಕಂದ್ರೆ ಯಾರನ್ನೂ ಬಿಡೋದಿಲ್ಲ ಅಂತ ಹೇಳ್ತಾ ಇದ್ರು DKಶಿ. ಸೊ ಹೀಗಾಗಿ ಯಾರ ಬಗ್ಗೆ ಮೊದಲದಾಗಿ ಅವರು ವಾಗ್ದಾಳಿಯನ್ನ ನಡೆಸ್ತಾರೆ, ಬಿಜೆಪಿಯನ್ನ ಟಾರ್ಗೆಟ್ ಮಾಡ್ತಾರಾ ಇಲ್ಲಿ ಅನ್ನೋದಕ್ಕೂ ಕೂಡ ಉತ್ತರ ಸಿಗುವಂತ ಚಾನ್ಸಸ್ ಇದೆ. ಇನ್ನು ಒಂದ್ ಕಡೆ ಅವರ ಕುಟುಂಬದವರು ಕೂಡ ಪೂಜೆ ಪುನಸ್ಕಾರಗಳನ್ನ ಮಾಡಿ DK Shivakumar ಅವರ ಬರುವಿಕೆಗೋಸ್ಕರ ಕಾಯ್ತಾ ಇದ್ದಾರೆ.
ಎಲ್ಲ ಸಹಕಾರ ಕೊಟ್ಟಿದ್ದೀರಿ, ಪಾಪ ಕಾಯ್ದಿದ್ದೀರಿ, ಆಫೀಸ್ ಕಾಯ್ದಿದ್ದೀರಿ, ಜೈಲ್ ಕಾಯ್ದಿದ್ದೀರಿ, ಪೊಲೀಸ್ ಸ್ಟೇಷನ್ ಕಾಯ್ದಿದ್ದೀರಿ. ನಿಮಗೆಲ್ಲ ಬಂದು ಮತ್ತೆ ಬರಬೇಕಾಗಿದೆ. 30 ನಮ್ಮ ತಾಯಿದು, ನನ್ನ ಧರ್ಮಪತ್ನಿದೆಲ್ಲ ಕೇಸಿದೆ, ಅವತ್ತು ಬರಬೇಕಾಗ್ತದೆ. ನಾನು ಇಲ್ಲ ನನ್ನ ತಮ್ಮನೋ ಬಂದು ಅಟೆಂಡ್ ಮಾಡಬೇಕಾಗಿದೆ. ರಾಜಕಾರಣ ಕಾಲೇಜಿಂದ ಮಾಡ್ಕೊಂಡು ಬಂದಿದ್ದೀನಿ. ರಾಜಕಾರಣ ಇದ್ದೇ ಇರ್ತದೆ ಬಿಡಿ. ರಾಜಕಾರಣ ಕಾಲೇಜಿಂದ ಮಾಡ್ಕೊಂಡು ಬಂದಿದ್ದೀನಿ. ರಾಜಕಾರಣ ಇದ್ದೇ ಇರ್ತದೆ ಬಿಡಿ. ಸಾಕ್ದವರು, ನನಗೋಸ್ಕರ ಹತ್ತವರು, ಹೋರಾಟ ಮಾಡಿದವರು, ಪೂಜೆ ಮಾಡಿದವರು, ಅವ್ರನ್ನೆಲ್ಲ ಭೇಟಿ ಮಾಡೋದಿದೆ. ಎಲ್ಲರನ್ನೂ ಭೇಟಿ ಮಾಡೋಕ್ಕಾಗಲ್ಲ, ಆದರೂ ಒಂದು ಪ್ರಯತ್ನ ಮಾಡ್ತೀನಿ. ಸಾಕ್ದವರು, ನನಗೋಸ್ಕರ ಹತ್ತವರು, ಹೋರಾಟ ಮಾಡಿದವರು, ಪೂಜೆ ಮಾಡಿದವರು, ಅವ್ರನ್ನೆಲ್ಲ ಭೇಟಿ ಮಾಡೋದಿದೆ. ಎಲ್ಲರನ್ನೂ ಭೇಟಿ ಮಾಡೋಕ್ಕಾಗಲ್ಲ.
ಸೊ DK Shivakumar ಅವರು ಬೆಳಗ್ಗೆ ಮಾತನಾಡಿದ್ದನ್ನ ನಾವು ನಿಮ್ಗೆ ತೋರಿಸಿದ್ದಂಥದ್ದು. DK Shivakumar ಅವರು ದೆಹಲಿಯಿಂದ ಹೊರಡೋದಕ್ಕೂ ಮುಂಚೆ, ಅಂದ್ರೆ DK Suresh ಅವರ ನಿವಾಸದಲ್ಲಿ ಕೊಟ್ಟಂತ ಹೇಳಿಕೆಯನ್ನ ನಿಮ್ಗೆ ತೋರಿಸ್ತಾ ಇದ್ವಿ. ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ, ಇನ್ನು ಮತ್ತೆ 30ನೇ ತಾರೀಕು ಬರಬೇಕಾಗಿದೆ. ನನ್ನ ಪತ್ನಿ ಮತ್ತು ಅಮ್ಮನಿಗೆ ನೋಟಿಸ್ ಅನ್ನ ನೀಡಿರುವಂತ ಹಿನ್ನೆಲೆಯಲ್ಲಿ ಅವರ ವಿಚಾರಣೆ ಕೂಡ ಇರುವಂತ ಸಾಧ್ಯತೆ ಇದೆ. ಹಾಗೆ ಕೋರ್ಟ್ನಲ್ಲೂ ಕೂಡ ಅವರ ವಿಚಾರಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ ತೀರ್ಪನ್ನ ಪ್ರಕಟಿಸಲಿರುವಂಥದ್ದು. ಸೊ ಹೀಗಾಗಿ ನಾನು ಅಥವಾ ನನ್ನ ತಮ್ಮ DK Suresh ಬರ್ತೀವಿ ಅಂತ ಹೇಳ್ತಾ ಇದ್ರು DK Shivakumar ಅವರು. ಇನ್ನು ಒಂದ್ ಕಡೆ ನಿಮ್ಗೆ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದೀವಿ, ಎರಡು ದೃಶ್ಯಾವಳಿಗಳು ನಿಮ್ಮ ಕಣ್ಣ ಮುಂದೆ ಇದೆ. ಒಂದು DK Shivakumar ಅವ್ರಿಗೋಸ್ಕರ ಒಂದು ವೇದಿಕೆಯನ್ನ ರೆಡಿ ಮಾಡಲಾಗಿದೆ, ಅಲ್ಲಿ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿರುವಂತದ್ದು. ಒಂದ್ ಕಡೆ ಆಪಲ್ ಹಾರವನ್ನ ಕೂಡ ಗಮನಿಸ್ತಾ ಇದ್ದೀರಾ ನೀವು, ಅಲ್ಲಿ ನೂರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಕೂಡ ಸೇರ್ಕೊಂಡಿದ್ದಾರೆ. ಇನ್ನು ಒಂದ್ ಕಡೆ ಏರ್ಪೋರ್ಟ್ ನಲ್ಲೂ ಕೂಡ ಅಷ್ಟೇ, ಏರ್ಪೋರ್ಟ್ ನಲ್ಲೂ DK Shivakumar ಅವರ ಅಭಿಮಾನಿಗಳು, ಕಾರ್ಯಕರ್ತರು, ಹಾಗೆ DK Shivakumar ಅವರ ಪರಮಾಪ್ತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೂಡ ಇರುವಂತದ್ದು. ಅಲ್ಲಿ DK Shivakumar ಅವರ ಜೊತೆ DK Suresh ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅಣ್ಣ ತಮ್ಮ ಇಬ್ರು ಕೂಡ ಬರ್ತಾ ಇರುವಂತದ್ದು ಒಟ್ಟಿಗೆನೆ. DK Suresh ಅವರಂತೂ DK Shivakumar ಅವರ ಸ್ಟಾರ್ಟಿಂಗ್ ಇಂದ, ಅವರು ದೆಹಲಿಗೆ ಹೋದಂತ ಸಂದರ್ಭದಿಂದ ಅವರು ಬಿಡುಗಡೆ ಆಗುವವರೆಗೂ ಕೂಡ ಅಣ್ಣನಿಗೋಸ್ಕರ ಸಾಕಷ್ಟು ಪ್ರಾರ್ಥನೆ ಪೂಜೆಯನ್ನ ಮಾಡಿಸಿ ಅವರಿಗೋಸ್ಕರ ಎಲ್ಲವನ್ನು ನೋಡ್ಕೊಂಡಿದ್ದಂಥದ್ದು ಅಂದ್ರೆ DK Suresh ಅವರು, DK Shivakumar ಅವರ ಸಹೋದರ.